ಮುದಗಲ್ ಪಟ್ಟಣದ ಪುರಸಭೆಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ರಲ್ಲಿನ ಹದಿನೈದನೇ ಹಣಕಾಸು ಯೋಜನೆಯ ಅಡಿಯಲ್ಲಿ ಆರು ಆಟೋ ಟಿಪ್ಪರ್ ಹಾಗೂ ಒಂದು ಟ್ರ್ಯಾಕ್ಟರ್ ಟ್ರಾಲಿ ಉದ್ಘಾಟನೆಗೆ ಆಗಮಿಸಿದ ಲಿಂಗಸ್ಗೂರು ಶಾಸಕ ಮಾನಪ್ಪ ವಜ್ಜಲರಿಗೆ ದಲಿತ ಸಂಘಟನೆಗಳ ಮುಖಂಡರು ಕುಡಿಯುವ ನೀರಿಗಾಗಿ ಮುತ್ತಿಗೆ ಹಾಕಿ ವಾಗ್ವಾದ ನಡೆಸಿರುವ ಘಟನೆ ಶನಿವಾರ ಜರುಗಿದೆ. ಪಟ್ಟಣದಲ್ಲಿ ದಲಿತ ಸಂಘಟನೆಯ ಮುಖಂಡರಾದ ಶರಣಪ್ಪ ಕಟ್ಟಿಮನಿ, ಬಸವರಾಜ ಬಂಕದಮನಿ, ಕೃಷ್ಣಾ ಚಲುವಾದಿ ಅವರು ಕಳೆದ ಎರಡು ವರ್ಷಗಳಿಂದ ಶಾಸಕರಾಗಿದ್ದೀರಿ, ಮುದಗಲ್ ಪಟ್ಟಣಕ್ಕೆ ಈಗ ಹದಿನೈದು ದಿನಗಳಿಗೊಮ್ಮೆ ನೀರು ಸರಬರಾಜುವಾಗುತ್ತಿದೆ, ಆದರೆ ಕುಡಿಯುವ ನೀರಿಗಾಗಿ ಏನು ಕ್ರಮ ತೆಗೆದುಕೊಂಡಿರಿ, ನಿಮ್ಮ ಕೊಡುಗೆ ಏನು ಎಂದು ಪ್ರಶ್ನಿಸಿದಾಗ ಶಾಸಕರ ಬೆಂಬಲಿಗರು ಇಂದಿನ ಅವಧಿಯಲ್ಲಿ ಹೂಲಗೇರಿ ಅವರು ಯಾವ ಕ್ರಮ ತೆಗೆದುಕೊಂಡಿದ್ದಾರೆ ಎಂದಾಗ ಬಿಜೆಪಿ ಜಿಲ್ಲಾಧ್ಯಕ್ಷ ವೀರನಗೌಡ ಲೆಕ್ಕಿಹಾಳ ಅವರು ಸಂಘಟನೆಯವರು ಮೊದಲು ಕುಡಿಯುವ ನೀರಿಗಾಗಿ ಮನವಿ ಮಾಡಿಕೊಡಬೇಕಿತ್ತು, ಆದರೆ ಶಾಸಕರ ಮೇಲೆ ಗುಂಡಾವರ್ತನೆ ಮಾಡುತ್ತಿರುವುದು ಸಮಂಜಸವಲ್ಲ ಎಂದು ಏರುಧ್ವನಿಯಲ್ಲಿ ಸಂಘಟನೆಯವರ ಮೇಲೆ ವಾಗ್ವಾದ ನಡೆಸಿದರು. ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಿ ವಾಹನಗಳ ಉದ್ಘಾಟನೆಗೆ ಚಾಲನೆ ನೀಡಿ ಎಂದು ಸಂಘಟನೆಯವರು ಪಟ್ಟು ಹಿಡಿದರು. ನಂತರ ವಿಧಾನ ಪರಿಷತ್ ಸದಸ್ಯ ಶರಣಗೌಡ ಪಾಟೀಲ್ ಬಯ್ಯಾಪುರ ಮಧ್ಯಪ್ರವೇಶಿಸಿ ಸಂಘಟನೆಯವರಿಗೆ ಪುರಸಭೆಯಲ್ಲಿ ಕುಳಿತುಕೊಂಡು ನೀರಿನ ಸಮಸ್ಯೆ ಕುರಿತು ಮಾತನಾಡೋಣ ಎಂದು ತಿಳಿ ಹೇಳಿದಾಗ ಸಂಘಟನೆಯವರು ಶಾಂತವಾದರು. ಪುರಸಭೆಯಲ್ಲಿ ಕುಡಿಯುವ ನೀರಿಗಾಗಿ ವಾಗ್ವಾದ ನಡೆದರೂ ಆವರಣದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮೂಕ ಪ್ರೇಕ್ಷಕರಾಗಿ ನಿಂತಿರುವುದು ಸಾರ್ವಜನಿಕರ ಚರ್ಚೆಗೆ ಗ್ರಾಸವಾಯಿತು. ನಂತರ ಕಸ ವಿಲೇವಾರಿ ವಾಹನಗಳಿಗೆ ಶಾಸಕ ಮಾನಪ್ಪ ಚಾಲನೆ ನೀಡಿ ಮಾತನಾಡಿದಾಗ ಎರಡರಿಂದ ಮೂರು ತಿಂಗಳಲ್ಲಿ ಅಮೃತ ಯೋಜನೆಯಡಿಯಲ್ಲಿ ಮುದಗಲ್ ಪಟ್ಟಣಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷ ಪಾಮಯ್ಯ ಮುರಾರಿ, ಪುರಸಭೆ ಸದಸ್ಯ ಮೆಹಬೂಬ್ ಕಡ್ಡಿಪುಡಿ, ಅಮೀನಾ ಬೇಗಂ ಬಾರಿಗಿಡ, ರಾಬಿಯಾ ಬೇಗಂ, ಮುಖಂಡ ಉದಯಕುಮಾರ, ಕರಿಯಪ್ಪ ಯಾದವ, ಕಡಿಪಿ ಸದಸ್ಯ ರಾಘವೇಂದ್ರ ಕುದುರಿ, ತಮ್ಮಣ್ಣ ಗುತ್ತೇದಾರ್ ಸೇರಿದಂತೆ ಇತರರಿದ್ದರು.
ನಾವು ಒಬ್ಬ ಶಾಸಕರಾಗಿ ಏನು ಮಾಡ್ಬೇಕು ಎಲ್ಲ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ನಾವು ಮೋಸ್ಟ್ ಪತ್ರಗಳು ನಿಮ್ಗೆ ಕೊಡ್ತೀವಿ. ನೀವು ನಾವು ಬೇಕಾದ್ರೆ ಮುಖ್ಯಮಂತ್ರಿ
ಸರ್, ಸರ್ಕಾರಕ್ಕೆ ಮನವಿ ಮಾಡಿದ್ರೆ ಅದು ಏನ್ ಬ- ಏನ್ ಬರ್ತ ಸರ್?
ಸರ್ಕಾರ ಮನೆ ಮಾಡಿದ್ರೆ ಯಾರು ಮಾಡ್ತಾರೆ?
ಸರ್, ತಾವು ಒತ್ತಡ ಇರ್ಬೇಕು ಸರ್.
ಮತ್ತೆ ತಾವು ಒತ್ತಡ ಮಾಡ್ಬೇಕಲ್ಲ ಸರ್ ತಾವು.
ಯಾಕಂದ್ರ
ಸರ್, ಆಚೆತೆ
ಹಾ,
ಇಡೀ ಲಿಂಗಸೂರು
ಹೇಳ್ತೀನಿ.
ಮತ್ತೆ
ತಾಲೂಕಿನಾಗ ನೀವು ಪ್ರಚಾರ, ಈ ಚುನಾವಣೆ ಪ್ರಚಾರದಾಗ ಏನು ಮಾತು ಕೊಟ್ಟಿದ್ರಿ? ನಾನು ಅಧಿಕಾರಕ್ಕೆ ಬಂದ ಮ್ಯಾಗ ಮೂರು ದಿವಸದಾಗ ನಾವು ನೀರು ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ರಿ ಸರ್. ಅದು ಹುಸಿ ಹೋತು. ಎಂಟು ದಿವಸ ಇದ್ದಿದ್ದನ್ನ ಹದಿನೈದು ದಿವಸಕ್ಕೆ ಹೋತು. ಈಗ ಜನ ಹೆಂಗಾಗ್ಬಿಡುತ್ತಂದ್ರ ಈ ಬರ್ತಕ್ಕಂಥ ದೊಡ್ಡ ದೊಡ್ಡ ಹಬ್ಬಕ್ಕ ನೀರು ರೊಕ್ಕ ಕೊಟ್ಟು
ಇಪ್- ಇಪ್ಪತ್ತು ದಿನ ನಾಲ್ಕು ಇಪ್ಪತ್ತು ದಿನ
ಮುದುಗಮ್ಮದು ಮುದುಗಮ್ಮದ ಚಿಂತೆ ನಿಮ್ಗಷ್ಟೇ ಇಲ್ಲ, ನನಗೂ ಐತಿ.
ಕೊಂಡುಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟೈತಿ ಈಗ.
ಏನಾಯ್ತು ಸರ್? ಇದ್ರ ಅಲ್ಲ ಸರ್, ಇದ್ರ ಎರಡು ವರ್ಷ ಎಂ ಎಲ್ ಎ ನೀವು ಏನ್ ಮಾಡ್ರಿ ಅಂತ ಏನು
ನೀವು ಹದಿನೈದು ದಿವಸ
ಸರ್ಕಾರ ಮಾಡಬೇಕು, ಸರ್ಕಾರಕ್ಕೆ ಒತ್ತಡ ನೀವು ಹೇಳೋದು ನೀವು ಹೇಳೋದು ಕರೆಕ್ಟ್ ಇದೆ.
ಚಿಂತೆ ಏನೇ ಸರ್? ನೀವು ಎಂ ಎಲ್ ಎ ಎ ಸಿ ರೂಮ್ನಾಗ ಕುಂದ್ರದು ಅಷ್ಟೇ ನಿಮ್ದು ಚಿಂತೆ. ಜನರ ಜನರ ಪರವಾಗಿ ನೀವು ಕೆಲಸನ ಮಾಡಿಲ್ಲ.
ಸ್ಲೋ ಸ್ಲೋ ಕೇಳು, ಸ್ಲೋ ಕೇಳು, ಸ್ಲೋ ಕೇಳು.
ಎರಡು ವರ್ಷ ಆಯ್ತಲ್ಲ, ನೀವ್ ಏನ್ ಮಾಡ್ರಿ ಹೇಳ್ರಿ ನಮ್ಗೆ.
ಅದನ್ನ ಯಾಕೆ
ಹೌದ್ರಿ, ಮತ್ತೆ ಕಷ್ಟ ಆಗೈತ್ ನಮ್ಗ.
ಹೇಳ್ತೀನಿ.
ಕುಡಿಯೋ ನೀರು ಸರ್, ಕುಡಿಯೋ ನೀರ್ ಬಿಟ್ಟು ಬದ್ಲಿ ಕುಡಿಬೇಕಾಗ್ತದೆ ನಾವು.
ನೀವು ಕ್ವಶನ್ ಕೇಳ್ತಾಗೆ ಅಷ್ಟೇ ಸ್ಲೋ, ನಾ ಹೇಳ್ತೀನಿ ಅಷ್ಟೇ.
ಮತ್ತೆ ನೀವು ಎ ಸಿ ರೂಮ್ನಾಗ ಕುಂತ್ಕೊಂಡು ಆ, ತಡಿ ನಾವು ಮಾತಾಡ್ತೇವೆ. ಏ ತಡಿ, ನಾವು ಮಾತಾಡ್ತೇವೆ. ನಾವು ಅವ್ರಿಗೆ ತಡಿ, ನಾವು ಸಾಲ ಕೇಳಕ್ ಬಂದಿಲ್ಲ ಅವ್ರಿಗೆ. ವೆಂಕಟೇಶ ತಡಿ, ನಾವು ನಾವು ಅವ್ರಿಗೆ ಸಾಲ ಕೇಳಕ್ ಬಂದಿಲ್ಲ.
ನಾವು ಮನೆ ವಿಷಯ ಕೇಳಕ್ಕಿಲ್ಲ, ಇಡೀ ಮುದಗಲ್ಲಿನ ಕೇಳಕ್ಕಿಲ್ಲ
ಜನಪ್ರತಿನಿಧಿಗಳವರು ನಾವು. ಸರ್, ಸಮಸ್ಯೆ ಕೇಳಕ್ ಬಂದಿಲ್ಲ ನಾ ಅವ್ರಿಗೆ ಸಾಲ ಕೇಳಕ್ ಬಂದಿಲ್ಲ. ನಾವು ಸಾಲ ಕೇಳಕ್ ಬಂದಿಲ್ಲ ಅವ್ರಿಗೆ. ಸಾಲ ಕೇಳಕ್ ಬಂದಿಲ್ಲ, ನೀರಿನ ಸಮಸ್ಯೆ ಕೇಳಕ್ ಬಂದಿಲ್ಲ. ಎಂ ಎಲ್ ಎ ಇವಾಗ ನಾವು ಎಂ ಎಲ್ ಎ ಇವ್ರು ಬಾಯಿ ಮಾಡಕ್ ಬಾಯಿ ಮಾಡಕ್ ಬಂದಿಲ್ಲ, ಬಾಯಿ ಮಾಡಕ್ ಬಂದಿಲ್ಲ, ಬಾಯಿ ಮಾಡಕ್ ಬಂದಿಲ್ಲ. ಅವ ತಡಿ ಸರ್, ತಡಿ ತಡಿ. ನಾವೇನಾದ್ರು ಸಾಲ ಕೇಳಕ್ ನಾ ಏನ್ ಮಾಡಕತ್ತೀನಿ? ಮನೆ ಕೊಟ್ಟು ಮನೆ ಹತ್ತು ಹತ್ತು ಜನ ಐತೆ, ಹತ್ತು ಜನ ಐತೆ. ನೀ ಯಾರು? ನಾ ಇವ್ರು ಕೇಳಕತ್ತೀನಿ. ಎಮ್ ಎಲ್ ಎ ಇವರು, ಎಮ್ ಎಲ್ ಎ ಇವರು. ಓಟ್ ಹಾಕಿ ಹಾಕ್ತಾರ, ಓಟ್ ಹಾಕಿ ಹಾಕ್ತಾರ. ನಾವೊಬ್ಬ ಪ್ರತಿನಿಧಿ ನಾನು. ಯಾರ ಯಾರ ಕೇಳಿದೀನಿ? ಮನೆ ಕೊಟ್ಟು ಸಾಕಾಗೈತೆ, ಮನೆ ಕೊಟ್ಟು ಸಾಕಾಗೈತೆ. ಯಾರು ಯಾರು ನೀ ಮಾಡಕತ್ತಿ ಗುಂಡಾಗಿರಿ, ನೀ ಮಾಡಕತ್ತಿ ಗುಂಡಾಗಿರಿ, ನೀ ಮಾಡಕತ್ತಿ, ನಾ ಮಾಡಕತ್ತೀವಿ. ನಾವು ಶಾಸಕ ಕೇಳಕತ್ತೀವಿ. ನೀ ಗುಂಡಾಗಿರಿ ಮಾಡಬೇಡ, ಗುಂಡಾಗಿರಿ ಮಾತಾಡಬೇಡ ನೀನು.
ಪದ್ಧತಿ ಐತಿ, ಕೇಳಕ್ ಪದ್ಧತಿ ಐತಿ, ಕೇಳ.
ಕುಡಿಯೋ ನೀರು ಕೇಳಕತ್ತಿಲ್ಲ. ಅವ್ರು ಮಾತಾಡ್ತಾರೆ ತಡಿ. ಅಲ್ಲ ಸರ್, ನಮ್ ಕಷ್ಟ ಆಗೈತೆ, ಸಂಕಟ ಆಗೈತೆ ಕುಡಿಯಕ್ಕೆ. ಸಾಮಾಜಿಕ ಎಲ್ಲ ನಾವು ಒಬ್ಬರ ಪರ ಕೇಳಕತ್ತಿಲ್ಲ, ಎಲ್ಲರ ಪರ ಮಾತಾಡಕತ್ತೀವಿ ನಾವು, ಎಲ್ಲರ ಪರ ಮಾತಾಡಕತ್ತೀವಿ.
ಸರ, ಇಡೀ ಇಪ್ಪತ್ಮೂರು ವಾರ್ಡ್ ಸಮಸ್ಯೆ ಹೇಳಿ ಸರ್.
ಶರಣಪ್ಪ, ಏ ಕೂಲಾಗಿ ಕೇಳು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ನೀವು ಹೊಸ ಮಂದಿ ಒಂದೇ ಸಲ ಹೋದ್ರೆ
ಸರ್ ಸರ್ ಒಂದು ನಿಮಿಷ ಸರ.
ಈಗ ನೀವು ಹೇಳಕ್ ನೀವು ಹೇಳಕ್.
ಏ ಏ, ಅಲ್ಲಪ್ಪ, ಏ ತಮ್ಮ ತಮ್ಮ, ಏ ಶರಣಪ್ಪ, ಈಗ ಏನು ಹೇಳ್ಬೇಕಂತೀರಿ? ಅವ್ರು ಕುಂಡ್ರಿಸಿ ಮಾತಾಡ್ರಿ. ಅವರು ಜನಪ್ರತಿನಿಧಿಗಳಾರ, ಎಮ್ ಎಲ್ ಎ ಅವರ, ಎಮ್ ಎಲ್ ಸಿ ಅವರ, ಕೇಳ್ರಿ ಯಾವ ಸಮಸ್ಯೆ.